ಪಾಲಕರು ಮಕ್ಕಳಿಗೆ ಮೊಬೈಲ್ ಬದಲು ಪುಸ್ತಕ ಕೊಡಿ. ಅಧ್ಯಕ್ಷ ಆರ್ ಎನ್ ಡಾಂಗೆ. ಮೊಬೈಲು ತಲೆ ತಗ್ಗಿಸುತ್ತದೆ, ಪುಸ್ತಕ ತಲೆ ಎತ್ತಿ ತಿರುಗುವಂತೆ ಮಾಡುತ್ತದೆ. ಅದಕ್ಕಾಗಿ ಎಲ್ಲ ಪಾಲಕರು ಮಕ್ಕಳಿಗೆ ಮೊಬೈಲ್ ಬದಲು ಪುಸ್ತಕ ಕೊಡಿ, ಮೈದಾನದಲ್ಲಿ ಆಟವಾಡಲು ಬಿಡಿ ಎಂದು ರಾಯಲ್ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಆರ್ ಎಂ ಡಾಂಗೆ ಪಾಲಕರಿಗೆ ಕಿವಿಮಾತು ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಜಿಲ್ಲೆಯ ಹೆಸರಾಂತ ಶಿಕ್ಷಣ ಸಂಸ್ಥೆಯಾದ ರಾಯಲ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯ ನಿಮಿತ್ತವಾಗಿ ಆಯೋಜಿಸಿದ್ದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ನಮ್ಮ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನ ನಾಡಹಬ್ಬದಂತೆ ಆಚರಿಸುವುದರ ಮೂಲಕ ಮಕ್ಕಳಿಗೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ವಿಜೇತರಿಗೆ ಬಹುಮಾನ ನೀಡುವುದರ ಜೊತೆಗೆ ಮಕ್ಕಳ ದಿನಾಚರಣೆ ಮಾಡುತ್ತಾ ಬಂದಿದ್ದು ವಿಶೇಷವಾಗಿತ್ತು. ಎಲ್ಲ ಪಾಲಕರು ಮಕ್ಕಳಿಗೆ ಆಸ್ತಿ ಮಾಡುವ ಬದಲು ಮಕ್ಕಳಿಗೆ ಉನ್ನತ ಶಿಕ್ಷಣ ನೀಡಿ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಎಂದು ಪಾಲಕರಿಗೆ ಕರೆ ನೀಡಿದರು. ನಾವು ಈ ಶಿಕ್ಷಣ ಸಂಸ್ಥೆ ಕಟ್ಟಿದ್ದು ನಮ್ಮ ಯಾವುದೇ ಸ್ವಂತ ಲಾಭಕ್ಕಾಗಿ ಅಲ್ಲ, ತಾಲೂಕಿನ ಬಡ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಿದ್ದೇವೆ. ಸುಮಾರು ಹದಿನೆಂಟು ವರ್ಷಗಳಿಂದ ನಿರಂತರವಾಗಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಾ ಬಂದಿದೆ. ನಮ್ಮ ಶಾಲೆಯಲ್ಲಿ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳು engineer, doctor, K A S, I A S ಉನ್ನತ ವ್ಯಾಸಂಗ ಮಾಡುತ್ತಿದ್ದಾರೆ. ನಮ್ಮ ಶಾಲೆಯಲ್ಲಿ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳು ಇನ್ನಷ್ಟು ಎತ್ತರಕ್ಕೆ ಬೆಳೆದು ಸಂಸ್ಥೆಯ ಮತ್ತು ತಂದೆ ತಾಯಿಯ ಹೆಸರು ತರಲಿ ಎಂದು ಶುಭ ಹಾರೈಸಿದರು.
ಎಲ್ಲ ಮಕ್ಕಳಿಗೆ ಮಕ್ಕಳ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ನಮ್ಮ ಶಾಲೆಯ ಮಕ್ಕಳ ದಿನಾಚರಣೆ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಸ- ಕ- ಲ್ಲಿ ಆ ನಡೆದ ಆಟ ಪಾಠದಲ್ಲಿ ಆಟ ಪಾಠ ಹಾಗೂ ಕೆಲವೊಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಆ, ವಿ- ವಿಜೇತರಿಗೆ ಒಳ್ಳೆಯ ಬಹುಮಾನ ಕೊಟ್ಟು ಗೌರವದಿಂದ ಅವರಿಗೆ ಸನ್ಮಾನಿಸಲಾಯಿತು. ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ಸಿಹಿ ಹಂಚು ಮೂಲಕ ಮಕ್ಕಳ ದಿನಾಚರಣೆಯನ್ನು ಆ, ಮಕ್ಕಳ ದಿನಾಚರಣೆ ನಾವು ಆ, ನಡೆಸಲ ನಡೆಸುತ್ತೇವೆ. ಅದೇ ಥರ ಈ ಸಲ ಈ ಸಲನೂ ನಾವು ಮಕ್ಕಳ ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಸಿಹಿ ಹಂಚು ಮೂಲಕ ಆಚರಿಸಲಾಯಿತು. ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗ ವರ್ಗದವರು ಒಳ್ಳೆಯ ರೀತಿಯಿಂದ ಮಕ್ಕಳ ದಿನಾಚರಣೆ ಕ- ಕಾರ್ಯಕ್ರಮವನ್ನು ಆ, ಹೆಮ್ಮೆ ಹಮ್ಮಿಕೊಳ್ಳಲಾಯಿತು. ಅವರಿಗೆ ತುಂಬ ಹೃದಯದ ಹೃದಯದ ಆ, ಸ್ವಾಗತವನ್ನು ಕೋರುತ್ತೇನೆ. ಮಕ್ಕಳ ಇವತ್ತಿನ ಕಾಲದಲ್ಲಿ ಮಕ್ಕಳು ದಿನ ಮೊಬೈಲ್ ವಾಪರಿಸಿ ಅವ್ರ ಮೊಬೈಲ್ ನಮ್ಮ ತಂದೆ ತಾಯಿಗಳು ಅವ್ರಿಗೆ ಮೊಬೈಲ್ ಕೊಟ್ಟು ಮಕ್ಕಳನ್ನು ಹಾಳು ಮಾಡುತ್ತಿದ್ದಾರೆ. ಅದ ಆಟ ಪಾಠದಲ್ಲಿ, ಚಟುವಟಿಕೆಯಲ್ಲಿ ಮಕ್ಕಳು ಮೊಬೈಲಿಂದ ಭಾಗ ಭಾಗ ತಗೋತಾ ಇಲ್ಲ. ಅವ್ರ ಮಕ್ಕಳಿಗೆ ಮೊಬೈಲಿಂದ ದಯಮಾಡಿ ದೂರ ಇಟ್ಟು ಅವರಿಗೆ ಚಟುವಟಿಕೆಗಳಲ್ಲಿ ಹಾಗೂ ಒಳ್ಳೆಯ ಸಂಸ್ಕೃತಿ ಕೊಡೋದಾಗಲಿ, ಒಳ್ಳೆಯ ನಡತೆಯ ಸಂಸ್ಕೃತಿ ಕೊಡೋದಾಗಲಿ, ಮಕ್ಕಳನ್ನು ಮಕ್ಕಳನ್ನು ಆಸ್ತಿ ಮಕ್ಕಳಿಗೆ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳನ್ನು ಆಸ್ತಿಯನ್ನು ಆ, ಮಾಡ್ರಿ ಅಂತ ಹೇಳಿ ನಿಮ್ಮ ನಮ್ಮ ಎಲ್ಲ ಸಾರ್ವಜನಿಕರಿಗೆ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ನಮ್ಮ ಶಾಲೆಯ ಆ, ಪ್ರಾರಂಭವಾಗಿ ಇವತ್ತಿಗೆ ಹದಿನೆಂಟು ವರ್ಷ ಆಯಿತು. ನಮಗೆ ಒಳ್ಳೆಯ ಹೆಮ್ಮೆ ಅನಿಸುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಉನ್ನತ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರವೇಶ ಪಡೆದಿದ್ದಾರೆ. ಹಾಗೂ ಎಂ ಬಿ ಬಿ ಎಸ್ಸು ಹಾಗೂ B E, K S, I S ಅದರಲ್ಲಿ ಸಹಿತ ಭಾಗವನ್ನು ಭಾಗಿಯಾಗಿದ್ದಾರೆ. ಅವರಿಗೆ ದೇವರು ಒಳ್ಳೆಯ ಆ, ಒಳ್ಳೆಯ ಇದು ಶಿಕ್ಷಣ ಕೊಡಲಿ, ಅವರು ಒಳ್ಳೆಯ ನಮ್ಮ ಶಾಲೆಯ ಹಾಗೂ ಅವರ ತಂದೆ ತಾಯಿಯ ಹೆಸರನ್ನು ತರಲಿ ಅಂತ ಆ, ಮಕ್ಕಳಿಗೆ ವಿನಂತಿ ಮಾಡಿಕೊಳ್ಳುತ್ತೇನೆ.
ರಾಯಲ್ ಆಂಗ್ಲ ಮಾಧ್ಯಮ ಶಾಲೆ ಅಥಣಿಯಲ್ಲಿ ಮಕ್ಕಳ ದಿನಾಚರಣೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ನೂರ ಮೂವತ್ತೈದನೆಯ ಜನ್ಮ ದಿನಾಚರಣೆಯ ಅಂಗವಾಗಿ ಮಕ್ಕಳಿಗಾಗಿ ಫ್ಯಾನ್ಸಿ ಡ್ರೆಸ್, ಗಾಯನ ಸ್ಪರ್ಧೆ, ನಾನ್ ಫೈರ್ ಕುಕಿಂಗ್, ರಂಗೋಲಿ, ಮೆಹಂದಿ ಸ್ಪರ್ಧೆಗಳು ಏರ್ಪಡಿಸಲಾಗಿತ್ತು. ಅವುಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ಪತ್ರ, ಬಹುಮಾನಗಳನ್ನು ನೀಡಲಾಯಿತು. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಆರ್ ಎಂ ಡಾಂಗೆಯವರು ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀಮತಿ ಟಿ ಆರ್ ಡಾಂಗೆ, ಕಾರ್ಯದರ್ಶಿಗಳಾದ ಶ್ರೀಮತಿ ಸಾಲಿಯಾ ಶಿರಗಾಂವ್ಕರ್, ನಿರ್ದೇಶಕರಾದ ರಿಹಾನ್ ಡಾಂಗೆ, ಮಾರ್ಗದರ್ಶಕರಾದ ಮೊಹಮ್ಮದ್ ಜಹಾಂಗೀರ್, ಆಡಳಿತಾಧಿಕಾರಿಗಳಾದ ಎ ಎಚ್ ಮುಲ್ಲಾ, ಪ್ರೌಢಶಾಲೆ ವಿಭಾಗದ ಮುಖ್ಯೋಪಾಧ್ಯಾಯರಾದ ಸುರೇಶ್ ಬುರ್ಲಿ, ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಆಸಿಯಾ ಪಟೇಲ್, ಶ್ರೀಮತಿ ಪ್ರಭಾವತಿ ಶಾನ್ವಾಡ್, ಅಜಿತ್ ದೇವ್ಕರ್, ಪರಶುರಾಮ್ ನಾಟೇಕರ್, ಕುಮಾರಿ ಲಕ್ಷ್ಮೀ ಸಂಕ, ಕುಮಾರಿ ಸ್ನೇಹ ಚಂದನಶಿವೆ, ಸಂಜಯ್ ಮಮದಾಪುರ್, ಉಮೇಶ್ ಭಜಂತ್ರಿ ಹಾಗೂ ಶಾಲೆಯ ಸಮಸ್ತ ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿ ವರ್ಗ, ಮುದ್ದು ವಿದ್ಯಾರ್ಥಿಗಳು, ವಿದ್ಯಾರ್ಥಿ ನಾಯಕರಾದ ಕುಮಾರ್ ಆದಿಮೋಮಿನ್, ಅಸದ್ ಘಟನಟ್ಟಿ, ಕುಮಾರಿ ಸಹನಾ ಉರಂಕರ್, ಶ್ರೀಮತಿ ಶಿಲ್ಪಾ ಯಲ್ಲಟ್ಟಿ, ಶ್ರೀಮತಿ ಅಮೃತ ಕುಲಕರ್ಣಿ, ಶ್ರೀಮತಿ ತಜ್ಮೀಮ್ ನಸರದಿ, ಶ್ರೀಮತಿ ಸುಜಾತಾ ಮದಬಾವಿ, ಶ್ರೀಮತಿ ಸಂಜೀವಿನಿ ಮಾಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Kannada, Chikkodi.